ಚಿತ್ರದುರ್ಗದ ಹೊಳಲ್ಕೆರೆ ರಸ್ತೆಯ ಸಂಕಷ್ಟಹರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಗೌರಿ ಹಬ್ಬದ ವಿಶೇಷ ಪೂಜೆ ಪುನಸ್ಕಾರ ಹಮ್ಮಿಕೊಳ್ಳಲಾಗಿತ್ತು. ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ಒಂದು ದೃಶ್ಯ ಕಂಡುಬಂದಿದೆ. ಇನ್ನು ದೇವಸ್ಥಾನವನ್ನು ಸಂಪೂರ್ಣ ದೀಪಾಲಂಕಾರ ಮಾಡಿದ್ದು, ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ವಿಶೇಷವಾಗಿ ಐದು ಅಡಿ ಎತ್ತರದ ಗೌರಿ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಬಣ್ಣ ಬಣ್ಣದ ಹೂಗಳಿಂದ ದೇವರನ್ನು ಸಿಂಗರಿಸಲಾಗಿದೆ. ದೇವಸ್ಥಾನಕ್ಕೆ ಸಂಪೂರ್ಣ ದೀಪಾಲಂಕಾರ ಮಾಡಿದ್ದು, ಐವತ್ಮೂರು ಅಡಿ ಎತ್ತರದ ವಿಶೇಷ ಗಣೇಶನ ಶಿಖರವಿರುವ ದೇವಸ್ಥಾನ ಇದಾಗಿದೆ. ಇನ್ನು ಗೌರಿ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಕೆ ಮಾಡಿದ್ದು, ನಗರದ ನಾನಾ ಭಾಗದಿಂದ ಬಂದಂಥ ಭಕ್ತರು ದೇವರ ದರ್ಶನ ಪಡೆದಿದ್ದಾರೆ. ವಿಶೇಷವಾಗಿ ಭಕ್ತರಿಂದ ದೇವರಿಗೆ ಬಾಗಿನ ಅರ್ಪಣೆ ಮಾಡಿದ್ದು, ದೇವಸ್ಥಾನದ ಸಮಿತಿ ವತಿಯಿಂದ ಮಹಿಳೆಯರಿಗೆ ಉಡಿ ಸೇವೆ ಸಹ ಸಲ್ಲಿಸಲಾಯಿತು. ಇನ್ನು ಉಡಿ ಸೇವೆ ಪಡೆದ ಭಕ್ತರು ದೇವರಲ್ಲಿ ನಮಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ನಡ್ರಮ್ಮ ಒಳಕ್ಕೆ, ನಡ್ರಮ್ಮ ಅಬ್ಬಿ. ನಡ್ರಿ. ಅಕ್ಕ, ಕಲ್ಲು ಇಲ್ಲಿ ಐತೆ. ಯಾರ ಹತ್ರ? ಬಾರಮ್ಮ. ನಡ್ರಮ್ಮ, ಆ ಕಡೆ ಹೋಗ್ಬರ್ರಿ, ನಡ್ರಮ್ಮ. ಹಾಂ, ಇಸ್ಕ ನಡ್ರಿ. ನಡ್ರಿ.
ಹ್ಮ್.
ಹಂಗ.
ಮಂಜುವರು ಬೆಳಗ್ಗೆ ಬರ್ತೀವಿ ಅಂದ್ರು.
ಹ್ಞೂ. ಹೋಗಮ್ಮ ನೀನು, ಹೋಗಮ್ಮ. ಹೋಗಮ್ಮ.